ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಿಶ್ವಾಸ್ BS. ನಾನು ಹೊನ್ನಾಳಿಯವನು. ಸುಮಾರು ಒಂದು 6 ವರ್ಷದಿಂದ ಬ್ಯಾಡ್ಮಿಂಟನ್ ಆಡ್ತಾ ಇದ್ದೀನಿ. ಇಲ್ಲೇ ಕೋಚಿಂಗ್ ತೊಗೊತಾ ಇದ್ದೀನಿ. ಸೊ ಇವರೆಲ್ಲ ನಮ್ಮ ತಂಡ. ಇದುವರೆಗೂ ಇದು 4ನೇ ಬಾರಿ ರಾಜ್ಯ ಮಟ್ಟದ ಟೂರ್ನಮೆಂಟ್ ನಡೀತಾ ಇರೋದು ಹೊನ್ನಾಳಿಲಿ. ಪ್ರತಿಯೊಂದು ಟೂರ್ನಮೆಂಟಲ್ಲೂ ನಮ್ಮ ಜೊತೆಗೆ ನಿಂತು ಕುಬೇರಪ್ಪ ಅನ್ನೋರು ನಮ್ಮ ಸಾಥಿದ್ರು. ಸೊ ಅವರಿಂದನೇ 3 ಟೂರ್ನಮೆಂಟ್ ಆಗಿತ್ತು. 4ನೇ ಟೂರ್ನಮೆಂಟು ಅವ್ರ ಹೆಸರಲ್ಲೇ ಮಾಡ್ತಾ ಇದ್ದೀವಿ, ಅವರ ಸವಿ ನೆನಪಿಗಾಗಿ. ಶನಿವಾರ ಭಾನುವಾರ 2 ದಿನ ಇಟ್ಕೊಂಡಿದ್ದೀವಿ, 12ನೇ ತಾರೀಕು, 13ನೇ ತಾರೀಕು. 12ನೇ ತಾರೀಕು ಮಕ್ಕಳ ಕೆಟಗರಿ ಇದೆ. ಅಂಡರ್ 9 ಇಂದ ಅಂಡರ್ 17 ತನಕ ಇದೆ. ಹುಡುಗರ್ದು ಇದೆ, ಹುಡುಗರ್ದು ಇದೆ, ಹುಡುಗಿರ್ದು ಇದೆ. ಭಾನುವಾರ ಸೀನಿಯರ್ಸ್ ಇದೆ. Intermediate, open state men's doubles ಮತ್ತೆ 40+ ನಡೆಸ್ತಾ ಇದೆ.
ನೀವು ಯಾವ ಟೂರ್ನಮೆಂಟ್ ಆಡಿದ್ದೀರಾ?
ನಮ್ದು ಇದುವರೆಗೂ ಒಂದು 18ರಿಂದ 13 ಟೂರ್ನಮೆಂಟ್ ಆಡಿದ್ದೀವಿ. ಹೊರಗಡೆ ಎಲ್ಲ ಕಡೆನೂ ಇಂಟರ್ಮೀಡಿಯೇಟ್ ಡಬಲ್ಸ್ ನಾನು ಮತ್ತೆ ನನ್ನ ಪಾರ್ಟ್ನರ್ ಪರ್ಸನ್ ಗೆದ್ಕೊಂಡ್ ಬಂದಿದ್ದೀವಿ. ಹಾಗೂ ನಾನು ಮೇಘರಾಜು ಕೂಡ ಓಪನ್ ಡಬಲ್ಸ್ ಒಂದೆರಡು ಕಡೆ ಗೆದ್ಕೊಂಡ್ ಬಂದಿದ್ದೀವಿ.
ಈಗ ನಿಮಗೆಲ್ಲ ಇಲ್ಲಿ ಕಲ್ಸ್ಕೊಡ್ತಿರೋ ಕೋಚ್ ಯಾರು?
ನಮ್ಮ ಕೋಚ್ ಬಂದು ಸತೀಶ್ ಸರ್ ಅಂತ, ಬೆಸ್ಕಾಮಲ್ಲಿ ವರ್ಕ್ ಮಾಡ್ತಾರೆ. ಸುಮಾರು ಅವರೊಂದು 7ರಿಂದ 8 ವರ್ಷದಿಂದ ಕೋಚಿಂಗ್ ಮಾಡ್ತಾ ಇದ್ದಾರೆ. ಇಲ್ಲಿ ಕೋಚಿಂಗ್ ಮಾಡ್ತಾ ಇದ್ದಾರೆ. ತುಂಬಾ ಸಪೋರ್ಟಿವ್ ಇದೆ.